ನೋಡಿ ಗೈಸ್, ನೋಡಿ ಗೈಸ್, ಹನುಮ ಜಯಂತಿಗೆ ಎಲ್ಲ ಫುಲ್ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ ಗೈಸ್, ಫುಲ್ ಎಲ್ಲ ಡೆಕೋರೇಷನ್ ಮಾಡೋ ಹನುಮ ಜಯಂತಿಗೆ.
ಇದು ಅಯ್ಯಪ್ಪ ಸ್ವಾಮಿ ಭಜನೆ ಮಾಡೋದು.
ನೋಡಿ, ಇದು ಅಯ್ಯಪ್ಪ ಸ್ವಾಮಿ
ಯಾಕೆಲ್ಲ ಹೂವು ಎಲ್ಲ ಹಿಂಚೆಲ್ಲವ್ರೆ?
ಏನೋ ಡೆಕೋರೇಷನಿಗೆ.
ತೇರ್ ನಡೀತಾ ಐತೆ ಅನ್ಸುತ್ತೆ ನೋಡಿ, ಇನ್ನ ಬಡಿತಾನೆ ಅವ್ರೆ. ಹನುಮ ಜಯಂತಿಯ ಅನ್ನ ಸಂತರ್ಪಣೆ ನಡೆಯುವ ದೇಣಿಗೆ ನೀಡುವವರು ದೇವಸ್ಥಾನ ಸಮಿತಿಯಲ್ಲಿ ನೀಡಿ ಸೂಕ್ತ ರಸೀದಿ ಪಡೆಯುವುದು.
ಅಮ್ಮ, ಯಾರಲ್ಲಿ ಕೂತಿರೋದು ರವಿಯಣ್ಣವ್ರ ಮನೆ ಮಕ್ಕಳಲ್ಲಿ?
ಹಾಂ.
ಅಲ್ಲಿ ನೋಡಿ, ಯಾರು ಅವರೇ ಕಣಮ್ಮ. ನೋಡಿ ನೋಡಿ ಗೈಸ್, ನಮ್ಮಮ್ಮ ಇಲ್ಲೆಲ್ಲ ಓಡಾಡ್ತೈತಿ, ಇಲ್ಲೆಲ್ಲ ಓಡಾಡ್ತೈತಿ ನೋಡ್ರಿ. ನೋಡಿ, ಎಲ್ಲ ಫುಲ್ಲು. ರಾತ್ರಿ ಎಷ್ಟು ಗಂಟೆ ಆಗೈತೆ ಗೊತ್ತಾ? ಈಗ 11:35 ಟೈಮ್ ಬಂದು, ಹಿಂಗೆ 11:55 ಟೈಮ್ ಬಂದು.
ಜೋರಾಗಿ ಮಾತಾಡೆ.
ವಿಡಿಯೋ ಕ್ಲಾರಿಟಿ ಕರೆಕ್ಟಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ನಾಳೆ ಹನುಮ ಜಯಂತಿ ಪ್ರಯುಕ್ತ
ನಾಳೆ ಹನುಮ ಜಯಂತಿ. ಈ ವ್ಲಾಗ್ ಅವಾಗ ಕಂಟಿನ್ಯೂ ಆಗುತ್ತೆ.
ನಾಳೆ ಇಷ್ಟೊತ್ತಿಗೆ ಎಲ್ಲಾನು ಇಲ್ಲೆಲ್ಲ ಗಿಜಿ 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 ಅಂತಿರ್ತಾರೆ ಅಂಗಡಿಗಳು ಎಲ್ಲ. ಅಯ್ಯಪ್ಪ ಸ್ವಾಮಿ ಭಜನೆ ನಡೀತಾ ಇರ್ತತೆ.
ಹೋದೋ ಸುಮ್ಮನೆ ಹೂವು ಬರೇ ಇರು, ಹೂವು ಇಕ್ ಬರೋಕ್ಕೆ ಅಂತ ಹೋಗಿದ್ದು, ಹಂಗೆ ಆ ಕಡೆಗೆ ಹೋದೋ. ನೋಡಿ, ರವಿ ಅಣ್ಣ ಅಲ್ಲಿ ಡೆಕೋರೇಷನ್ ಮಾಡೋದನ್ನ ಎತ್ತಿಕ್ಕಿತ್ತಂತೆ. ನೀವಲ್ಲಿ ನೋಡಿರ್ಬೋದು ಡೆಕೋರೇಷನ್ ಯಾವ ರೀತಿ ಇತ್ತು ಅಂತ. ನೋಡ್ರಿ,
ಆಯ್ತು ಬರ್ರಿ.
ಅಲ್ಲಿ ನೋಡಿ, ಅದು ಡೆಕೋರೇಷನ್ ಯಾವ ರೀತಿ ಇತ್ತು ಅಂತ ಅಲ್ಲೆಲ್ಲ.
ಆಯ್ತು, ಆಫ್ ಮಾಡಿ ಇವಾಗ. ನೀನು ಪಿಸ ಪಿಸ ಮಾತಾಡಿದ್ರೆ ನಿನ್ನ ವಿಡಿಯೋ ಯಾರು ನೋಡಲ್ಲ.
ರವಿ ಅಣ್ಣ ಇಷ್ಟು ಹೂವನ ಎತ್ಕೊಬಂದು, ಇಷ್ಟು ಹೂವನ ಎತ್ಕೊಬಂದು
ನಕ್ಕೊಂಡು ನಕ್ಕೊಂಡು ಮಾತಾಡಿದ್ರೆ ನೋಡೋದು. ಅಗೋ ಅಗೋ ಅಗೋ, ನಾಯಿ ಓಡೋಗ್ತೈತೆ. ಅಯ್ ಥೂ ಥೂ.
ನಾನು ಹೆದ್ರ್ಕೊಂಡೆ.
ಏ, ನಮ್ದು ನಾಯಿ.
ನೋಡಿ ಅಲ್ಲ, ನೋಡಿ, ಇಷ್ಟು ಹೂವನ ಎತ್ತಿಕೊಂಡು ಕೊಡ್ತು. ಈಗ ಅಲ್ಲಿ ಹೋದೋ, ಈಚೆಗಡೆ ಬಂದು ನಿಂತ್ಕೊಳ್ರಿ ನಿಂತ್ಕೊಳ್ರಿ ಅಂತು. ಏನಕ್ಕೆ ಅಂದರೆ ಈಗ ಹೂವು ಕೊಡೋಕ್ಕೆ ಇಸ್ಕೊಂಡು ಬಂದ. ನಮ್ಮಮ್ಮ ಅಲ್ಲಿ ಬಿದ್ದವೆಲ್ಲ ಆಯ್ಕೊಂಬಂತು. ಹೆಂಗೆ ಗೊತ್ತಾ, ಬಾಗ್ಲಿಗೆ ಇಕ್ಕಕ್ಕೆ ಅಂತ ನೋಡ್ರಿ ಆಯ್ಕೊಂಬಂತು.
ಹೇ ಭೂದೇವಿ, ಬಾ ಸುಮ್ಮನೆ.
ಎತ್ಕೊ ಹೋಗಿ ಎತ್ಕೊ ಹೋಗಿ ಎತ್ಕೊ ಹೋಗಿ ಅಂತ.
ನಿನ್ನಂಗೆ ಎಮ್ಮೆ ಮೇಲೆ ಮಳೆ ಇದ್ದಂಗ.
ನೋಡ್ರಿ, ರಾತ್ರಿ 11:55ರಲ್ಲಿ ಸುಮ್ಮನೆ ಒಳ್ಳೆ ಕಾಡ್ರಗಳ ಥರ ಓಡಾಡ್ತಿದ್ದೀವಿ.
ಹಾಂ, ನೋಡ್ರಿ. ನಮ್ಮದೇ ರೋಡ್ ತುಂಬ ರಾಜಭಾರ. ಹಾಕ್ ಸಾಯ್ಕ್ ಆಫ್ ಮಾಡು, ಲೆಂತಿ ಆಗುತ್ತೆ ವಿಡಿಯೋ.
ಓಕೆ ಗೈಸ್, ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಆಯ್ತು.
ಜ್ಯೋತಿ ಗಣೇಶ್ ಬಂದಿದ್ರು ನೋಡ್ದ? ಜ್ಯೋತಿ ಗಣೇಶ್. ಅವ್ರನ್ನ ನಾನೇನ್ ಮಾಡ್ತೀನಿ? ಇನ್ನು ಅವ್ರ ಅಮ್ಮ ಹೋಯ್ತು. ಬಂದೋಳ ಬಂದಿದ್ದು ಅವ್ರ ಅಮ್ಮ ಹೋಯ್ತು ಕಣೆ, ನೋಡ್ದೆ. ಎಲ್ಲಿ? ಅವಾಗ್ಲೇ ಕಡೆ ನೋಡ್ದೆ. ಅವ್ರ ಅಮ್ಮನ್ ನೋಡ್ದೆ, ಅವಳು ನೋಡ್ಲಿಲ್ಲ. ರಾತ್ರಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ರಾತ್ರಿ 11 ಗಂಟೆಗೆ ಬಂದ್ಬಿಟ್ಟಿಲ್ಲ, ವಿಡಿಯೋ ಮಾಡ್ಕೊಂಡು ಹೋಗಿದ್ವಿ. ಮತ್ತೆ ಕಾಲೇಜ್ ಏನ್ ಮಾಡ್ದೆ?
ದೇವಸ್ಥಾನದೊಳಗೆ ಬಾ, ದೇವಸ್ಥಾನದೊಳಗೆ ಬಾ.
ಅಲ್ಲೇ ಮನೆ ಹತ್ರ.
ಯಾರಿಲ್ಲ ಹಾಕಿದ್ದ? ಯಾರು ಇಲ್ಲ.
ಗೈಸ್, ಹನುಮ ಜಯಂತಿ ಎಲ್ಲ ಮುಗಿಸ್ಕೊಂಡು ಇದೊಂದು ಕ್ಲಿಪ್ಪು ಮತ್ತು ಈ ಕ್ಲಿಪ್ನ ತಗೊಂಡು
ಎಲ್ಲ ಬರೀ ಆರ್ಟಿಫಿಷಿಯಲ್.
ಈಗ ಇಷ್ಟು ನೋಡಿ, ಬೆಳಕ ಕಾಣಿಸ್ತೈತಾ? ಇಷ್ಟನ್ನ ತಗೊಂಡು, ಆವಾಗಲೇ ನಮ್ಮ 50 ರೂಪಾಯಿ ಕೊಟ್ಟಿದ್ರಲ್ಲ, ಒಂದು ಜೊತೆ ವಾಲೆ ತಗೊಂಡು, ಈಗ ತಿರ್ಗಾ ಇನ್ನೊಂದ್ಸಲ ಹೋಗಿ ರವೆಣ್ಣ 100 ರೂಪಾಯಿ ಕೊಟ್ಟಿದ್ದು, ಅದರಲ್ಲಿ ಇಷ್ಟನ್ನು ತಗೊಂಡು, 40 ರೂಪಾಯಿ ಪಾನಿಪುರಿ ತಿಂದು, ಇನ್ನೂ 20 ರೂಪಾಯಿ ಮಿಕ್ಕಿಸ್ಕೊಂಡು ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದಪ್ಪ, ಹೊಟ್ಟೆ ತುಂಬೋಯ್ತು.
ತಿನ್ನೋದಲ್ವ? ಅದು ಯಾಕೆ 20 ರೂಪಾಯಿ?
ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ.
ಇನ್ನೊಂದೆರಡು ತಿನ್ಬಾರ್ದು. 20 ರೂಪಾಯಿ ತಿನ್ಬರ್ಬೇಕಾಯ್ತು.
ಇಷ್ಟೇ ಗೈಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ನೀನು ಹೇಳಿರೋ ಸಬ್ಸ್ಕ್ರೈಬೇ ಮಾಡಲ್ಲ.
ಬಾಯ್.